ಒಳಗೆ ಜಮಖಂಡಿ ತಾಲೂಕದೊಳಗೆ ಕಬ್ಬಿನ ಹೋರಾಟ ನಿನ್ನೆ ಮುಧೋಳದೊಳಗೆ ಆತು ರಾತ್ರಿ 10 ಗಂಟೆ ತನಕ. ಇವತ್ತು AC ಆಫೀಸ್ಗೆ ಮುತ್ತಿಗೆ ಕಾರ್ಯಕ್ರಮ ಕಬ್ಬು ಬೆಳೆಗಾರ ಎಲ್ಲರೂ ಕೂಡಿಸಿ ಮುತ್ತಿಗೆ ಹಾಕಿವು. ಇನ್ನೊಂದು ವಿಷಯ ಹೇಳಬೇಕಂದ್ರೆ ಏನು, FRP, SAP ಅವು ಏನೇನೋ ಏನೇನೋ ಅದಾವು. ಆದ್ರೆ ಎಲ್ಲ ತೆಗೆದ ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಅಷ್ಟೂ ಜಿಲ್ಲಾದಾಗ ಕಾರ್ಖಾನೆಗಳು ಉತ್ತರ Karnataka ಗಂಡು ಮೆಟ್ಟಿನ ನಾಡಿನಾಗ ಇವೆಲ್ಲ ಅದಾವು. ರೈತರು ಕಬ್ಬು ಬೆಳಿತಾರು, ಸಾಕಷ್ಟು ಕಬ್ಬು ಕಾರ್ಖಾನೆಗೆ ಹೋಗತಿ. ಮೂರು ಜಿಲ್ಲಾಕ್ಕೆ ಒಂದು ಕರೆ ಕೊಡೋದಂದ್ರೆ ಏನಂದ್ರೆ ನನ್ನ ಉದ್ದೇಶ, ಮಠಾಧೀಶರ ಮೂರು ಜಿಲ್ಲಾದ ಮಠಾಧೀಶರು ತಕ್ಷಣ ರೈತರ ಪರವಾಗಿ ನಿಲ್ಲಬೇಕು. ನಿಲ್ಲಕ್ಕೆ ಆದೇಶ ನಾ ಹೇಳೋದು ಕಾರಣ ಭಕ್ತಾಗಿ ಹೇಳ್ತನು. ಮಠಾಧೀಶರು ಯಾಕೆ ಬರ್ಬೇಕಂದ್ರೆ ನಮ್ಮ ದೇಶದ ಸಂಸ್ಕೃತಿ ಮಠದ ಮೇಲೆ ಒಂದು ನಂಬಿಕೆ ಐತಿ, ಎಲ್ಲರದು ನಂಬಿಕೆ ಐತಿ. ಆ ಸ್ವಾಮಿಗಳಿಂದ ಪರಿಹಾರ ಸಿಗ್ತೈತೆ ಅನ್ನೋದು ನನಗೆ ಭರೋಸೆ ಐತಿ. ಆದ್ರೆ ಪ್ರತಿ ಮಠಕ್ಕೆ ಆದಾಯ ಯಾರ ಕಡೆನೂ ನೀವು ಯಾವ ಸರ್ಕಾರ ಕಡೆಯಿಂದಲೂ ಕೈ ಒಡ್ಡಿ 10 ಪೈಸಾನೂ ಬೇಡಬ್ಯಾಡ್ರಿ, ಅವ್ರ ಪರವಾಗಿಯೂ ಮಾತಾಡಬ್ಯಾಡ್ರಿ, ರೈತರ ಪರವಾಗಿ ನಿಂದ್ರಿ. ಒಟ್ಟು ಸ್ವಾಮಿಗಳು ನಿಮಗೆ ಕೈ ಮುಗಿದು ಹೇಳ್ತೀವಿ, ಪ್ರತಿ ಟನ್ನಿಗೆ ಮೂರು ಜಿಲ್ಲಾದಾಗ ಸರ್ವಸಾಧಾರಣ ಕಮ್ಮಿ ಅಂದ್ರೂ ಡೈಲಿ 1 ಕೋಟಿ 2 ಕೋಟಿ ರೂಪಾಯಿ ನಿಮ್ಗೆ 5 ರೂಪಾಯಿ ತೆಗೆದ್ರು ಅಷ್ಟು ಅನುದಾನ ನಮ್ಮ ರೈತರ ಕಡೆಯಿಂದ ನಿಮ್ಮ ಮಠಕ್ಕೆ ದೇಣಿಗೆ ಕೊಡ್ತೀವಿ. ಶಿಕ್ಷಣ ನಡೆಸ್ರಿ, ಪ್ರಸಾದ ಊಟಕ್ಕೆ ಹಾಕ್ರಿ, ಬಡವ್ರ ಜನರಿಗೆ ವಿದ್ಯಾ ಕೊಡ್ರಿ. ಆದ್ರೆ ಯಾವ ಸರ್ಕಾರ ಕಡೆಯಿಂದಲೂ ಕೈ ಒಡ್ಡಿ ಬೇಡು ಕೆಲಸ ನೀವು ಮಾಡಬೇಡ್ರಿ. ರೈತರ ಪರವಾಗಿ ನಿಂದ್ರಿ. ರೈತರು ಮತ್ತು ಈ ಸ್ವಾಮಿಗಳು ಕೈ ಜೋಡಿಸಿದ್ರೆ ಇಡೀ ರಾಜ್ಯನ ಬದಲಾಕತ್ತೆ ಅನ್ನೋದು ನನಗೆ ಮಳವಳಿಕೆ ಆಗೈತಿ. ದಯಮಾಡಿ ಸ್ವಾಮಿಗಳ ಕೈ ಮುಗಿದು ಮೂರು ಜಿಲ್ಲಾದ ಸ್ವಾಮಿಗಳಿಗೆ ಆ ಜಾತಿ ಈ ಜಾತಿ ಏನೂ ಇಲ್ಲ, ಏನು ಕ್ಯಾಮಿ ಹಾಕೊಂಡ ಮಠಾಧೀಶರು ಅದಿರಿ, ಸನ್ಯಾಸಿಗಳು ಅಟ್ರು ಬೀದಿಗೆ ಬಂದ್ರೆ ನಮ್ದು 24 ತಾಸಿನ್ಯಾಗ ರೇಟ್ ಡಿಕ್ಲೇರ್ ಆಕೈತೆ ಅನ್ನೋದು ಭರೋಸೆ ನನಗೈತಿ. ನಿಮ್ಮ ಮಠನೂ ಆರ್ಥಿಕತೆಯಿಂದ ಹೊರಗೆ ಬರ್ತೈತಿ. ಏನಿಲ್ಲ, ನಾ ದುಡ್ದಣ, ನೀವು ದಾನ ಮಾಡ್ತೀರಿ, ಮಠಕ್ಕೆ ಏನೇನೋ ದಾನ ಮಾಡ್ತೀರಿ, ಆದ್ರೆ ದುಡ್ದದ್ದು ಪ್ರತಿಫಲ ನೀವು ದಾನ ಮಾಡಿದ್ರೆ ನಿಮಗೂ ಸುಖ ಆಕತಿ, ನನಗೆ ರೈತಗೂ ಸುಖ ಆಕತಿ.
ದೀಪಾವಳಿ ಪ್ರಯುಕ್ತ ಬನಹಟ್ಟಿಯ ಚಿಂತಾಮಣಿ ಅಪ್ಲಯನ್ಸಸ್ ನಲ್ಲಿ big offer, big discount sale ನಡೀತಾ ಇದೆ. ಯಾವುದೇ ವಸ್ತುಗಳನ್ನ ಖರೀದಿಸಿ ಉಚಿತ ಗಿಫ್ಟ್ ನಿಮ್ಮದಾಗಿಸಿಕೊಳ್ಳಿ. ಬಜಾಜ್ ಫೈನಾನ್ಸ್ ನೊಂದಿಗೆ ಕೇವಲ ₹1 ಪಾವತಿಸಿ ಝೀರೋ ಪ್ರೊಸೆಸಿಂಗ್ ಫೀ, ಝೀರೋ ಡಿಬಿಡಿಯಲ್ಲಿ ವಸ್ತುಗಳನ್ನ ನಿಮ್ಮದಾಗಿಸಿಕೊಳ್ಳಿ. ಸೋನಿ, ಹೈಯರ್, ಸ್ಯಾಮ್ಸಂಗ್ 65 ಇಂಚಿನ ಎಲ್ಇಡಿ ಮೇಲೆ 40% discount, sound bar free, fridge, washing machine ಖರೀದಿಸಿ 30ರಿಂದ 40% ಡಿಸ್ಕೌಂಟ್ ಪಡೆಯಿರಿ. ಜೊತೆಗೆ 10,000 ರೂಪಾಯಿಗಳವರೆಗೆ ಕ್ಯಾಶ್ ಬ್ಯಾಕ್ ಸಿಗಲಿದೆ. ಮದುವೆಗೆ ಬೇಕಾದ ಫರ್ನಿಚರ್ಸ್, ಬಾಂಡೆ ಸಾಮಾನುಗಳು, ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ಲಭ್ಯ. ಈ ದೀಪಾವಳಿಯನ್ನ ಚಿಂತಾಮಣಿ ಅಪ್ಲಯನ್ಸಸ್ ನೊಂದಿಗೆ ಆಚರಿಸಿ. ಸ್ಥಳ: ಸ್ಪಿನ್ನಿಂಗ್ ಮಿಲ್ ಹತ್ತಿರ, ಆಸಂಗಿ ರೋಡ್, ಬನಹಟ್ಟಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.